ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ವಿಶ್ವವಿಖ್ಯಾತ Mysore Dasara ಮಹೋತ್ಸವ ನಡೀತಾ ಇದೆ. ಮೈಸೂರು ದಸರಾದ ಒಂದು ಪ್ರಮುಖ ಆಕರ್ಷಣೆ ಅಂತ ಹೇಳಿದ್ರೆ ಅದು ದಂಪತಿಗಳ ಟಾಂಗಾ ಸವಾರಿ. ಇದೀಗ ಈಗ ತಾನೇ ಅದಕ್ಕೆ ಚಾಲನೆ ಸಿಕ್ಕಿರುವಂತದ್ದು. ಸು ಫ್ರಮ್ ಸೋ ಖ್ಯಾತಿಯ ನಮ್ಮ ಪ್ರಕಾಶ್ ತುಮಿನಾಡು ದಂಪತಿಗಳು ಈ ಒಂದು ಕಲರ್ಫುಲ್ ಟಾಂಗಾ ಸವಾರಿಗೆ ಚಾಲನೆಯನ್ನ ಕೊಟ್ಟಿರುವಂತದ್ದು ನೀವು ನೋಡ್ತಾ ಇರ್ಬೋದು. ಪಾರಂಪರಿಕ ಇಲಾಖೆಯ ವತಿಯಿಂದ ಈ ಟಾಂಗಾ ಸವಾರಿ ಆಯೋಜನೆ ಮಾಡಲಾಗಿದ್ದು, ಸುಮಾರು ಐವತ್ತು ದಂಪತಿಗಳು ಇದಕ್ಕೆ ನೋಂದಾಯಿಸಿಕೊಂಡು ತಮಗೆ ಕೊಟ್ಟಿರುವಂತಹ ಒಂದು ಟಾಂಗಾ ನಂಬರ್ ಕೂಡ ಕೊಡ್ತಾರೆ. ಇವರು ನೋಂದಣಿ ಮಾಡ್ಕೊಂಡಿದ್ದು, ಆ ಅವರಿಗೆ ಅಲೋಕೇಟ್ ಮಾಡಿರುವಂತಹ ಟಾಂಗಾದಲ್ಲಿ ಕೂತ್ಕೊಂಡು ಸವಾರಿ ಮಾಡ್ತಾ ಇರುವಂಥದ್ದು. ವಿಶೇಷ ಅಂತಂದ್ರೆ ಎಲ್ಲಾ ವಯೋಮಾನದ ದಂಪತಿಗಳು ಟಾಂಗಾ ಸವಾರಿ ಮಾಡ್ತಾ ಇರುವಂಥದ್ದು. ಮೈಸೂರಿನ ಪರಂಪರೆಯನ್ನ ಬಿಂಬಿಸುವಂತಹ Mysore ಪೇಟ, Mysore ಪಂಚೆ ಮತ್ತೆ ಶರ್ಟ್ ನಲ್ಲಿ ಏನು ಸಾಂಪ್ರದಾಯಿಕ ಉಡುಗೆ ಇರುತ್ತೆ ಅದರಲ್ಲಿ ಟಾಂಗಾ ಸವಾರಿ ಮಾಡ್ತಾ ಇರುವಂಥದ್ದು ನೀವು ನೋಡ್ತಾ ಇರಬಹುದು. ಇದಕ್ಕೆ ಚಾಲನೆ ಕೊಟ್ಟಂತಹ ಪ್ರಕಾಶ್ ತುಮಿನಾಡು ನಟರಾದಂತಹ ಸು ಫ್ರಮ್ ಸೋ ಖ್ಯಾತಿಯ ದಂಪತಿಗಳು ಅವರ ಮಕ್ಕಳ ಸಮೇತವಾಗಿ ಮೈಸೂರಿನ ಪ್ರಮುಖ ವೃತ್ತಗಳಲ್ಲಿ ಟಾಂಗಾ ಸವಾರಿ ಮಾಡ್ತಾ ಇದ್ದಾರೆ. ನಮ್ಮ ಪರಂಪರೆಯನ್ನ ಬಿಂಬಿಸುವಂತಹ, ಅಂದ್ರೆ ಕೇವಲ Mysore ಮಾತ್ರವಲ್ಲ, ಇಡೀ ನಾಡಿನಲ್ಲಿ ವಿವಿಧ ಜಿಲ್ಲೆಗಳಲ್ಲಿ ದಂಪತಿಗಳು ಏನು ಬಂದು ಇಲ್ಲಿ ಸವಾರಿ ಮಾಡ್ತಾರೆ, ತಮ್ಮ ಜಿಲ್ಲೆಗೆ ಯಾವ ಅನುಗುಣವಾಗಿ ಉಡುಗೆ ತೊಡುಗೆ ಇರುತ್ತೋ ಸಾಂಪ್ರದಾಯಿಕವಾಗಿ ಬಿಂಬಿಸುವಂಥದ್ದು ಅಂತ ಉಡುಗೆಯಲ್ಲಿ ಬಂದು ಟಾಂಗಾ ಸವಾರಿ ಮಾಡೋದು ವಿಶೇಷತೆ. ಸಾಮಾನ್ಯವಾಗಿ ಮೈಸೂರಿಗೆ ಬಂದವರು ಎಲ್ಲರೂ ಸಹ ಟಾಂಗಾ ಸವಾರಿ ಮಾಡುವಂಥದ್ದು. ಅದರಲ್ಲಿ ಪ್ರಮುಖವಾಗಿ Dasara ಅಂಗವಾಗಿ ಟಾಂಗಾ ಸವಾರಿ ನಡೀತಾ ಇರುವಂಥದ್ದು.